ಕುಶ, ಎಲ್ಲಿದ್ದೀಯ ಕಂದ?
ಕಂದನಯುದ್ಧ ಜಲಗಜನೊಂದುಕೊಳ್ಳುತ್ತಿರುವಾಗ ಸೋಮದಯ ಕಂದುಗಳ ಕುಶಕುಮಾರಗಳನ್ನು ಇಂದಿನಾತಕ್ಕೆ ಮಾತೆ ಶೋಕ, ಇಂದಿನಾತಕ್ಕೆ ಮಾತೆ ಶೋಕ, ಕಂದಿದಾನ ಸರಿಯ ಕಂಡಿರ
ಮಾತೆಯವರ ಪಾದಾರವಿಂದಕ್ಕೆ ಕುಶಕುಮಾರನ ಪ್ರಣಾಮಗಳು. ಏನಮ್ಮ ಇದು? ಸಂತೋಷದಿಂದ ನಗು ನಗುತ್ತಾ ಆಶ್ರಮದಲ್ಲಿರುವರು ನೀವು. ಇಂದು ಮಾತ್ರ ಹಾಗಲ್ಲ, ಧಾರಾಕಾರವಾಗಿ ಕಣ್ಣೀರನ್ನು ಸುರಿಸುತ್ತಾ ಇದ್ದೀರಿ. ಸಮೀಪದಲ್ಲಿ ಕಾಣಬೇಕಾದ ನನ್ನ ತಮ್ಮ ಲವಕುಮಾರ ಕಾಣುತ್ತಾ ಇಲ್ಲ. ಎಲ್ಲಿಹನು ಲವನಿಗೆ ಏನಾಯಿತು? ಯಾಕಮ್ಮ ಕಣ್ಣೀರು? ಹೇಳು.
ಕಂದ
ಏನಮ್ಮ,
ಕಂದ ಕೇಳು ಲವನು ನನಗೆ ಬಂದ ಹಯವನೊಂದ ಕಂಡು, ಕಂದ ಕೇಳು ಲವನು ನನಗೆ,
ಏನಾಯ್ತು?
ಕಂದ ಕೇಳು ಲವನು ವನಕ್ಕೆ ಬಂದ ಜಯವನೊಂದ ಕಂಡು, ಕಟ್ಟಲು ಸುದ್ದಿ ಮುಟ್ಟಲು ಹಯವ ಕಟ್ಟಲು ಸುದ್ದಿ ಮುಟ್ಟಲು ಬಂದು ಜನಪದುರದಿ ಗೆಲಿದು ಬಂಧಿಸುತ್ತಲವನ ರಥದಿ, ಬಂದು ಜನಪದುರದಿ ಗೆಲಿದು ಬಂಧಿಸುತ್ತಲವನ ರಥದಿ, ರಥದಿ ಒಯ್ದನು ಕೊರಳ ಕೊಯ್ದನು, ರಥದಿ ಒಯ್ದನು ಕೊರಳ ಕೊಯ್ದನು ಮಗನೇ.
ಏನಾಯ್ತಮ್ಮ? ಏನು ಮಾಡಿ? ಏನಮ್ಮ ಇದು?
ಮಗ ಕುಶ, ಬಂದೆಯ ಮಗ.
ಅಮ್ಮ. ಹೌದಮ್ಮ.
ನಿನ್ನ ಬರೋಣದಿಂದ ನಿನ್ನಮ್ಮ ಧೈರ್ಯಗೊಂಡಳು ಮಗನೇ.
ಯಾಕಮ್ಮ ಧೈರ್ಯ ಗುಂದಿದ್ದು?
ನನ್ನಿ ಕಣ್ಣೀರಿಗೆ ಕಾರಣ ಏನು ಅಂತ ಹೇಳು.
ಹೇಳು ತಾಯಿ.
ನಮ್ಮಿ ಆಶ್ರಮದ ಬಳಿಗೆ ಮೇಧದ ಹಯವೊಂದು ಬಂತಂತೆ.
ಹಾ, ಸರಿ.
ಅದನ್ನ ನಿನ್ನ ತಮ್ಮ ನೋಡಿದ.
ಹ್ಮ್
ಹಣೆಯ ಮೇಲೆ ಲೇಖನ ಇತ್ತು, ವಾಚಿಸಿದ.
ಹ್ಮ್
ಬಲವಂತರು ಕಟ್ಟಬೇಕು, ಬಲಹೀನರು ಕಪ್ಪವನ್ನೀಯಬೇಕು ಎಂದಿತ್ತಂತೆ.
ಏನು ಮಾಡಿದ?
ನಿನ್ನ ತಮ್ಮ ಅದನ್ನ ಬಂಧಿಸಿದ, ಕಟ್ಟಿ ಹಾಕಿದ.
ಒಳ್ಳೆ ಕೆಲಸ ಮಾಡಿದ.
ವಿಚಾರ ತಿಳಿದ ಭೂಭುಜರು ಇಲ್ಲಿವರೆಗೆ ಬಂದು ದುರದಲ್ಲಿ ನಿನ್ನ ತಮ್ಮನನ್ನ ಗೆದ್ದು ಕರಕಟ್ಟಿ ರಥದಲ್ಲಿ ಎಳೆದುಕೊಂಡು ಹೋಗ್ತಾ ಇದ್ದಾರೆ ಮಗ.
ಹ್ಮ್ ಹ್ಮ್
ಮಾತೆಯ ಮನದೊಳಗೆ ಎತ್ತಕ್ಕೆ ಶೋಕ, ಮಾತೆಯ ಮನದೊಳಗೆ ಯಾತಕ್ಕೆ ಶೋಕವು ಜಾತರು ನಾನೇನು ಜಾತರು ನಾನೇನು ಮಾತನಿಗಿತ್ತರಿಗಾತರಿ ಭೂಪನ ಪೀತರಿಗಾತನು
ನಿಮ್ಮಗ ಚಿಂತೆ ಎನ್ನುವಂತ ಲತೆಯನ್ನು ಕಿತ್ತೊಗೆಯಿರಿ. ನಿಮ್ಮ ಮಗ ಕುಶಕುಮಾರ ನಾನಿರುತ್ತಾ ಭಯಪಡಬೇಕಾದ ಅಗತ್ಯ ಇಲ್ಲ. ಬಂದ ವೀರರು ಅದೆಷ್ಟೇ ವಿಕ್ರಮಿಗಳಾಗಿರಲಿ, ಭವನದಲ್ಲಿ ಅವರನ್ನ ಕೆಡಹಿ ತಮ್ಮನಾದ ಲವಕುಮಾರನನ್ನ ನಾನು ಬಿಡಿಸಿಕೊಂಡು ಬರ್ತೇನೆ. ಹರಸಿ ನನ್ನನ್ನ.
ಮಗನೇ ಕುಶ, ನೀವಿರುವರು ನನ್ನೆರಡು ಕಣ್ಣುಗಳಿದ್ದ ಹಾಗೆ.
ಓ ಹಾ,
ಒಂದು ಕಣ್ಣಿಗೆ ನೋವಾದ್ರೆ ಮತ್ತೊಂದು ಕಣ್ಣಲ್ಲಿ ನೀರು ಬರುವುದು ಸ್ವಾಭಾವಿಕವಷ್ಟೇ. ತಮ್ಮನಿಗೆ ಏನು ಆಗದ ಹಾಗೆ ಬಿಡಿಸಿ ತರುವ ಜವಾಬ್ದಾರಿ ನಿನ್ನದು ಮಗ.
ಆಗಲಿ ತಾಯಿ.
ಆದರೆ ವಿರೋಧಿಗಳ ಮುಂದೆ ನಮ್ಮ ಹಿನ್ನೆಲೆ ಇಷ್ಟೇ ಎನ್ನುವುದನ್ನು ಮಾತ್ರ ಹೇಳುವುದಕ್ಕೆ ಹೋಗಬೇಡ.
ಹಾ ಹಾ, ಆಗಲಿ ಅಮ್ಮ.
ಹೋಗಿ ಮಗ.
ನಮೋ ನಮಃ.
ಮೋದಿಯಿಂದ ಪಡೆ ಪಡೆ ಮೋದಿಯಿಂದ ಪಡೆ ಪಡೆ ಕುಶಲ
ಅಯ್ಯೋ, ಮುಂಗಡೆಯಲ್ಲಿ ವಿಜೃಂಭಿಸುವ ನೀನು ಶತ್ರುಘ್ನ ಎಂಬವನ ರಾಘವನ್ ರಪತಿ ಮಾಡುವ ಸತ್ರದ ರಕ್ಷಣೆಯ ಭಾರವನ್ನ ಕೈಗೆತ್ತಿಕೊಂಡು ಬಂದ ಶತ್ರುಘ್ನ ಮಿತ್ರ ಕುಲದಲ್ಲಿ ಆವಿರ್ಭವ.
ಹೌದು. ನಾನೇ.
ಆವಿರ್ಭವಗೊಂಡ ಕುಲಕ್ಕೆ ನೇತ್ರ ಸದೃಶನಾಗ್ತೀಯೋ ಅದಲ್ಲ ನನ್ನೊಂದಿಗೆ ಮೈತ್ರಿಯನ್ನು ಹೊಂದಿ ಮಿತ್ರನಾಗ್ತೀಯೋ ಹೇಳು.
ಹುಡುಗ, ನನ್ನ ವಿಚಾರಣೆ ಏನು ಬಲ್ಲೆ?
ಏನುಂಟು?
ಅವನೀಶರೆಲ್ಲರನು ಅವನೀಶರೆಲ್ಲರನು ಅವನೀಶ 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 ಎಲ್ಲರನು ಗೆದ್ದಿರುವಂತ ಅವನೀಶ ಎಲ್ಲರನು ಗೆದ್ದಿರುವಂತ ಲವಣ ಲವಣರಿಗೇನು ನಾನು ಗೆದ್ದಿರುವಂತ ಲವಣರಿಗೇನು ಲವಣರಿಗೇನು ನಾನು.
ನೀನ
ಭವರದಿ ಬಲುಗಿಂದ ಸವರುವ ವೀರನ,
ಯಾರನ್ನ?
ಭವರದಿ ಭವರದಿ ಬಲುಗಿಂದ ಸವರುವ ವೀರನ, ಸವರುವ ವೀರನ ಭುವನದಿ ಕಾಣೆ ನಿನ್ನು, ಈ ಭುವನದಿ ಕಾಣೆ ನಿನ್ನು, ಕಾಣೆ ನಿನ್ನು, ಕಾಣೆ ನಿನ್ನು. ಭವರದಿ ಬಲುಗಿಂದ ಸವರುವ ವೀರನ ಭುವನದಿ ಕಾಣೆ ನಿನ್ನು,
ಏನಯ್ಯ?
ಭುವನದಿ ಕಾಣೆ ನಿನ್ನು, ಕಾಣೆ ನಿನ್ನು. ಆ ಭವರದಿ ಬಲುಗಿಂದ ಭವರದಿ ಬಲುಗಿಂದ ಸವರುವ ವೀರನ, ಸವರುವ ಸವರುವ ವೀರನ ಭುವನದಿ ಕಾಣೆ ನಿನ್ನು, ಭುವನದಿ ಕಾಣೆ ನಿನ್ನು, ಕಾಣೆ ನಿನ್ನು, ಕಾಣೆ ನಿನ್ನು. ಅವನೀಶನೆಲ್ಲರನು ಗೆದ್ದಿರುವಂತ ಲವಣರಿಗೇನು ನಾನು.